ಸಮಸ್ತ ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಬಾಂಧವರೇ, ಇವತ್ತು ನಮ್ಮ ಸಂಘಟನೆ A I K K M S ವತಿಯಿಂದ ಬರಗಾಲ ಬೆಳೆ ನಷ್ಟ ಪರಿಹಾರ ಸಂಪೂರ್ಣವಾಗಿ ಎಲ್ಲ ರೈತರು ಕಟ್ಟ ಕಡೆ ರೈತರಿಗೂ ಕೂಡ ಸಿಗ್ಬೇಕಂತೇಳಿ ನಾವು ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಒಳಜಗಳದಲ್ಲಿ ರೈತರಿಗೆ ಏನ್ ಬೆಳೆ ನಷ್ಟ ಪರಿಹಾರ ಸಿಗ್ಬೇಕಾಗಿತ್ತು, ಅದು ಸಂಪೂರ್ಣವಾಗಿ ಸಿಗ್ತಾ ಇಲ್ಲ. ಅಲ್ಲಿ ಒಂದು ಪುಡಿಕಾಸನ್ನ ಕೊಟ್ಟು ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ಕೊಚ್ಕೊಳ್ತಾ ಇದ್ದಾರೆ. ಇಂಥದ್ರ ವಿರುದ್ಧ ನಾವೆಲ್ಲ ದನಿ ಎತ್ತಬೇಕಾಗಿದೆ. ಮತ್ತು ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ಕೂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ನಮ್ಮ ಜಿಲ್ಲೆನಲ್ಲಿ. ನಮ್ಮ ಜಿಲ್ಲೆಯ ಮಂತ್ರಿಗಳು ಇದನ್ನ ನೋಡಿ ಇದನ್ನ ಬಗೆಹರಿಸಬೇಕು ಅಂತ ಹೇಳಿ ನಾವು ಒತ್ತಾಯನ ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಕುಡಿಯೋ ನೀರು ಸಮಸ್ಯೆ ಆಗ್ತಾ ಇದೆ. ಆದಷ್ಟು ಬೇಗ ಎಲ್ಲಾ ತಾಲೂಕುಗಳಿಗೆ ಕುಡಿಯೋ ನೀರಿನ ಒಂದು ಸವಲತ್ತನ್ನ ಒದಗಿಸಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಇನ್ನು ಮುಂದೆ ಈ ಒಂದು ಬರ ಪರಿಹಾರ ಕಾಮಗಾರಿ ತೀವ್ರಗತಿಯಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ನಾವು ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಸುತ್ತಾ ಈ ಒಂದು ಪ್ರತಿಭಟನೆಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೀವಿ.
ಇವತ್ತಿನ ದಿವಸ ನಮ್ಮ ರೈತ ಸಂಘಟನೆ A I K K M S ವತಿಯಿಂದ ಇಡೀ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿರೋದು. ಈ ಒಂದು ಪ್ರತಿಭಟನೆ ಮುಖ್ಯ ಕಾರಣ ಅಂತಂದ್ರೆ, ಇವತ್ತ ಏನು ಬರಗಾಲ ಬಂದಿದೆ, ಬರಗಾಲದ ಕಾಮಗಾರಿಗಳನ್ನು ಪ್ರಾರಂಭ ಮಾಡಬೇಕಾಯಿತು. ಅದು ಯಾವುದು ಕೂಡ ಸರಿಯಾಗಿ ನಡೀತಾ ಇಲ್ಲ. ಸುಮಾರು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ರೈತರಿಗೆ ಮೇವು ಸಿಗ್ತಾ ಇಲ್ಲ. ಮೇವು ಖರೀದಿ ಮಾಡ್ಬೇಕಾದ್ರೆ ವಿಪರೀತ ಮೇವಿನ ಬೆಲೆ ಜಾಸ್ತಿ ಆಗಿದೆ. ಹೀಗಾಗಿ ರೈತರು ದಿನವಿಡೀ ನೀರಿಗೋಸ್ಕರ ಗೋಳಾಡ್ತಾ ಇದ್ದಾರೆ. ದನಕರುಗಳಿಗೆ ನೀರು ಕುಡಿಸೋಕ್ಕಾಗ್ತಾ ಇಲ್ಲ, ಮೇವು ಹಾಕ್ ಮೇವು ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಪರಿಹಾರ ಕಾಮಗಾರಿಗಳು ತೀವ್ರವಾಗಿ ನಡೀತಾ ಇಲ್ಲ. ಮತ್ತು ಅಲ್ಲಿ ಹೋದ ವರ್ಷ ಏನ್ ಕ್ರಾಪ್ ಲೋನ್ ಕೊಟ್ಟಿದ್ರು ಬೆಳೆ ಪರಿಹಾರ, ಅದನ್ನ ಕ್ರಾಪ್ ಲೋನ್ ನ ಮುಂದೂಡಿದ್ರು ಅಷ್ಟೇನೆ. ನಾವು ನಮ್ಮ ಸಂಘಟನೆಯಿಂದ ಕೇಳ್ತಾ ಇದೀವಿ, ಕ್ರಾಪ್ ಲೋನ್ ಸಂಪೂರ್ಣ ರದ್ದುಗೊಳಿಸ್ಬೇಕಂತೇಳಿ. ಯಾಕಂದ್ರೆ ಹೋದ ವರ್ಷ ಸಂಪೂರ್ಣ ಎರಡು ನೂರ ಇಪ್ಪತ್ತ್ ಮೂರು ತಾಲೂಕುಗಳಲ್ಲಿ ಬರ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ಡಿಕ್ಲೇರ್ ಮಾಡಿದೆ. ಸರ್ಕಾರ ಘೋಷಣೆ ಮಾಡಿದ ನಂತರ ಮತ್ತೆ ಈಗ ಅವರು ಕೊಟ್ಟಿರುವಂತ ಸಾಲವನ್ನ ವಾಪಸ್ ತಗೊಳ್ಳಕ್ಕೆ ಪ್ರಯತ್ನ ನಡೆದಿದೆ ಬಡ್ಡಿ ಸಮೇತ. ಅದಕ್ಕೆ ಬಡ್ಡಿ ಮನ್ನಾ ಮಾಡೋದು ಬೇಡ, ಸಾಲ ಸಂಪೂರ್ಣ ಮನ್ನಾ ಮಾಡ್ಬೇಕಂತ ನಾವು ಕೇಳ್ತಾ ಇದೀವಿ. ಮತ್ತು ನರೇಗಾ ಕಾಮಗಾರಿ ಎಲ್ಲ ಕಡೆ ಕೆಲಸಗಳು ನಡೀತಾ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ರೈತರು ಹಳ್ಳಿ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಪಟ್ಟಣಗಳಿಗೆ ಗುಳೆ ಹೋಗ್ತಾ ಇದಾರೆ, ವಲಸೆ ಹೋಗ್ತಾ ಇದಾರೆ. ಇದು ಬರಗಾಲದ ತೀವ್ರ ಪರಿಸ್ಥಿತಿನ ನೋಡ್ತಾ ಇದೀವಿ ನಾವು. ಆದ್ರೆ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಬರೀ ಚುನಾವಣೆಯಲ್ಲಿ ಮುಳುಗಿದ್ದಾರೆ, ಅಧಿಕಾರಿಗಳು ಕೂಡ ಚುನಾವಣೆಯಲ್ಲಿ ಮುಳುಗಿದ್ದಾರೆ. ಹಳ್ಳಿಗಳಿಗೆ ಭೇಟಿ ಕೊಡ್ತಾ ಇಲ್ಲ, ಅಲ್ಲಿನ ಪರಿಸ್ಥಿತಿ ನೋಡ್ತಾ ಇಲ್ಲ, ಏನು ರೈತರು ಸಮಸ್ಯೆ ಎದುರಿಸ್ತಾ ಇದಾರೆ ಅದ್ರ ಕಡೆ ಗಮನನೇ ಇಲ್ಲ. ಇವತ್ತು ನಾವು ಕೇಳ್ತಾ ಇದೀವಿ, ಇವತ್ತ ಬರಗಾಲ ಬಂದಿರೋದ್ರಿಂದ ಈ ಬಾರಿ ಮಳೆಗಾಲದಲ್ಲಿ ರೈತರಿಗೆ ಉಚಿತವಾಗಿ ಬೀಜ ಕೊಡ್ಬೇಕು, ಗೊಬ್ಬರ ಕೊಡ್ಬೇಕು, ಕೀಟನಾಶಕಗಳನ್ನು ಕೊಡ್ಬೇಕು. ಅಷ್ಟೇ ಅಲ್ಲ, ಟ್ರ್ಯಾಕ್ಟರ್ನ ಬಳಕೆ ಮಾಡುವಂತ ರೈತರಿಗೆ ಡೀಸೆಲ್ ಕೂಡ ಉಚಿತವಾಗಿ ಕೊಡ್ಬೇಕಂತ ಹೇಳಿ ನಾವು ಇವತ್ತ ಸರ್ಕಾರವನ್ನು ಕೇಳ್ತಾ ಇದೀವಿ. ಇಡೀ ರಾಜ್ಯದಲ್ಲಿ ಬರಗಾಲ ತೀವ್ರವಾಗಿರೋದ್ರಿಂದ ನೀರಿನ ಸಮಸ್ಯೆಯನ್ನು ಗಂಭೀರವಾಗಿದೆ ಇವತ್ತ, ಅದನ್ನ ಅಟೆಂಡ್ ಮಾಡಬೇಕು. ಈಗಾಗಲೇ ಕೆಲವು ಕಡೆಗಳಲ್ಲಿ ಟ್ಯಾಂಕರ್ ಮೂಲಕ ನೀರು ಸಪ್ಲೈ ಮಾಡ್ತಾ ಇದ್ದಾರೆ, ಬಟ್ ಅದು ಯಾವುದಕ್ಕೂ ಸಾಕಾಗುದಿಲ್ಲ. ಆದ್ದರಿಂದ ನಾವು ಇವತ್ತ ಸರ್ಕಾರವನ್ನು, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರನ್ನೂ ಒತ್ತಾಯಿಸ್ತಾ ಇದೀವಿ, ಕೂಡಲೇ ಯುದ್ಧೋಪಾದಿಯಲ್ಲಿ ಬರಗಾಲ ಪರಿಹಾರ ಕಾಮಗಾರಿಗಳನ್ನ ಕೈಗೊಳ್ಳಬೇಕು, ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರವನ್ನ ಒತ್ತಾಯಿಸ್ತಾ ಇದೀವಿ. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈ.